ಕೆಲವು ದಿನಗಳ ಹಿಂದೆಯಷ್ಟೇ BJP ಗೆ ಸೇರಿರೋ ಗಾಲಿ Janardhana Reddy ಗೆ ಈಗ ಪಕ್ಷದಲ್ಲಿ ತನ್ನ ವರ್ಚಸ್ಸನ್ನ ಹೆಚ್ಚಿಸಿಕೊಳ್ಳೋದಕ್ಕೆ ಹೆಚ್ಚು ಶ್ರಮ ಪಡಬೇಕಾಗಿರೋ ಅನಿವಾರ್ಯತೆ ನಿರ್ಮಾಣ ಆಗಿದೆ. ಒಂದು ಟೈಮ್ನಲ್ಲಿ ರಾಜ್ಯ BJP ಯನ್ನ ತನ್ನ ಹಿಡಿತದಲ್ಲೇ ಇಟ್ಕೊಂಡಿದ್ದ ರೆಡ್ಡಿ ದಶಕಗಳಾದ್ಮೇಲೆ ಮತ್ತೆ BJP ಗೆ ಬಂದಿದ್ದಾರೆ. ಪಕ್ಷದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿರೋದ್ರಿಂದ ಲೋಕಸಭಾ ಚುನಾವಣೆಯಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹೆಚ್ಚಿನ ಸ್ಥಾನ ಗೆಲ್ಲೋ ಮೂಲಕ ತಮ್ಮ ಶಕ್ತಿ ಸಾಮರ್ಥ್ಯವನ್ನ ಮತ್ತೊಮ್ಮೆ ಓರೆಗಲ್ಲಿಗೆ ಹಚ್ಚಬೇಕಾದ ಅನಿವಾರ್ಯತೆ ಇದೆ. Janardhana Reddy ಅಂದ್ರೆ ಒಂದು ಟೈಮ್ನಲ್ಲಿ ರಾಜ್ಯ BJP ಯಲ್ಲಿ ದೊಡ್ಡ ಹೆಸರಿತ್ತು. ದಕ್ಷಿಣ ಭಾರತದಲ್ಲಿ ಮೊದಲ ಬಾರಿಗೆ BJP ಸರ್ಕಾರ ರಚನೆಯಲ್ಲಿ Janardhana Reddy ಪಾತ್ರ ಕೂಡ ಮಹತ್ವದಾಗಿತ್ತು. ಒಂದು ಟೈಮ್ನಲ್ಲಿ ಇಡೀ ರಾಜ್ಯ BJP ಯನ್ನ ತಮ್ಮ ಹಿಡಿತದಲ್ಲಿ ರೆಡ್ಡಿ ಇಟ್ಕೊಂಡಿದ್ರು. ಆದರೆ ಗಣಿಗಾರಿಕೆ ಪ್ರಕರಣದ ಉರುಳು ಸುತ್ತಕೊಂಡ್ಮೇಲೆ BJP ಗೆ ರೆಡ್ಡಿ ಅಪಥ್ಯವಾದ್ರು. ಹೀಗಾಗಿ ರೆಡ್ಡಿಗೂ BJP ಗೂ ಯಾವುದೇ ಸಂಬಂಧ ಇಲ್ಲ ಅಂತ ಸ್ವತಃ Amit Shah ಅವರೇ ಹೇಳಿದ್ರು. ಆದರೆ ಬದಲಾದ ಸನ್ನಿವೇಶಗಳಲ್ಲಿ ಪರಸ್ಪರ BJP ಗೂ ರೆಡ್ಡಿ ಬೇಕಾಗಿದ್ದಾರೆ, ಹಾಗೆ ರೆಡ್ಡಿಗೂ BJP ಬೇಕಾಗಿದೆ. ಹೀಗಾಗಿ Janardhana Reddy ಮತ್ತೊಮ್ಮೆ BJP ಪಕ್ಷವನ್ನ ಸೇರಿದ್ದು ಪಕ್ಷದಲ್ಲಿ ತಮ್ಮ ಎರಡನೇ ಇನ್ನಿಂಗ್ಸ್ ಅನ್ನ ಶುರು ಮಾಡಿದ್ದಾರೆ. ಆದರೆ ಅಂದಿನ BJP ಗೂ ಇಂದಿನ BJP ಗೂ ತುಂಬಾನೇ ವ್ಯತ್ಯಾಸಗಳಿದೆ. ಅಂದು ಕೇಂದ್ರದಲ್ಲಿ ಹೈಕಮಾಂಡ್ ಬಲಿಷ್ಠ ಆಗಿರಲಿಲ್ಲ. ಹೀಗಾಗಿ ರಾಜ್ಯದಲ್ಲಿ ರೆಡ್ಡಿ ತಮ್ಮ ಹಿಡಿತವನ್ನ ಹೆಚ್ಚಾಗಿ ಸಾಧಿಸಿದ್ರು. ಆದರೆ ಈಗ ಕೇಂದ್ರದಲ್ಲಿ BJP High Command ತುಂಬಾ ಬಲಿಷ್ಠ. ರಾಜ್ಯದಲ್ಲೂ ಕೂಡ ಅನೇಕ BJP ನಾಯಕರು ರೆಡ್ಡಿ ಹೇಳಿದ ಮಾತನ್ನ ಮೀರ್ತಾ ಇರಲಿಲ್ಲ. ಆದರೆ ಈಗ ಸಾಕಷ್ಟು ಚೇಂಜಸ್ ಆಗಿದೆ. ಹೀಗಾಗಿ ರೆಡ್ಡಿ ತಮ್ಮ ಎರಡನೇ ಇನ್ನಿಂಗ್ಸ್ನಲ್ಲಿ ಇಂದಿನ BJP ಗೆ ಯಾವ ರೀತಿ ಹೊಂದ್ಕೊಳ್ತಾರೆ ಅನ್ನೋ ಕುತೂಹಲ ಇದೆ. Janardhana Reddy ಗೆ ಈಗ ಮತ್ತೊಮ್ಮೆ ಪಕ್ಷದಲ್ಲಿ ಹಿಡಿತ ಸಾಧಿಸಬೇಕು ಅಂದ್ರೆ ತಮ್ಮ ವರ್ಚಸ್ಸನ್ನ ಹೆಚ್ಚಿಸಿಕೊಳ್ಳಬೇಕಾದ ಅನಿವಾರ್ಯತೆ ಇದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿರೋ Koppala, ರಾಯಚೂರು, Ballari ಸೇರಿದ ಹಾಗೆ ಚಿತ್ರದುರ್ಗದಲ್ಲಿ ರೆಡ್ಡಿಗೆ ಹೆಚ್ಚಿನ ಜನಪ್ರಿಯತೆ ಇರೋದ್ರಿಂದ ಅದನ್ನ ಬಳಸಿಕೊಂಡು ಆ ಕ್ಷೇತ್ರದಲ್ಲಿ BJP ಅಭ್ಯರ್ಥಿ ಗೆಲುವಿಗಾಗಿ ಶ್ರಮಿಸಬೇಕು. ಈ ಕ್ಷೇತ್ರದಲ್ಲಿ BJP ಗೆದ್ರೆ ರೆಡ್ಡಿ ವರ್ಚಸ್ಸು ಸಹಜವಾಗೇ ಹೆಚ್ಚಾಗುತ್ತೆ. ಇನ್ನು ರೆಡ್ಡಿ ವರ್ಚಸ್ಸನ್ನ ಬಳಸಿಕೊಳ್ಳೋದಕ್ಕೆ ಮುಂದಾಗಿರೋ BJP ನಾಮಪತ್ರ ಸಲ್ಲಿಕೆ ವೇಳೆ Janardhana Reddy ಉಪಸ್ಥಿತಿ ಸೇರಿದ ಹಾಗೆ Ballari ಕ್ಷೇತ್ರವನ್ನ ಹೊರತುಪಡಿಸಿ ಉಳಿದ ಕ್ಷೇತ್ರಗಳಲ್ಲಿ ಪ್ರಚಾರ ಮಾಡಬೇಕು ಅಂತ ಹೇಳಿದೆ. ಹಾಗೆ ಪಕ್ಷದ ಗೆಲುವಿಗೆ ಶ್ರಮಿಸುವಂತೆ ಹೈಕಮಾಂಡ್ ನಾಯಕರು ರೆಡ್ಡಿಗೆ ಸೂಚನೆ ಕೊಟ್ಟಿದ್ದಾರೆ. ಹೀಗಾಗಿ Koppala ದಿಂದ Janardhana Reddy BJP ಅಭ್ಯರ್ಥಿಗಳ ಪರವಾಗಿ ಪ್ರಚಾರವನ್ನು ಕೂಡ ಶುರು ಮಾಡಿದ್ದಾರೆ. ಒಂದು ದಶಕದಿಂದ BJP ಯಿಂದ ದೂರ ಇದ್ದ ರೆಡ್ಡಿ ಈಗ ಮತ್ತೆ BJP ಗೆ ಬಂದಿದ್ದಾರೆ. ಮೊದಲಿನಂತೆ ಈಗಲೂ ಹಿಡಿತ ಸಾಧಿಸ್ತಾರಾ ಅನ್ನೋ ಕುತೂಹಲ ಇದೆ. ಸೊ ರೆಡ್ಡಿಗೂ ಕೂಡ ತಮ್ಮ ವರ್ಚಸ್ಸನ್ನ ತೋರಿಸೋ ಸತ್ವ ಪರೀಕ್ಷೆ ಇದು. ಇದರಲ್ಲಿ ರೆಡ್ಡಿ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗ್ತಾರೆ ಅನ್ನೋದಕ್ಕೆ ಕಾಲವೇ ಉತ್ತರ ಕೊಡುತ್ತೆ.